ಹುಳಿಯಾರು ಪಟ್ಟಣ ಪಂಚಾಯತಿ ಮುಂದೆ ಇವತ್ತೇನು ನಾವು ಧರಣಿ ಕುಂತಿದ್ದೀವಿ. ಕಾರಣ ಏನು ಅಂತೇಳಿ ಎಲ್ಲ ಪತ್ರಿಕೆಯಲ್ಲಿ ಮತ್ತು ಮೀಡಿಯಾದಲ್ಲಿ ನೋಡಿದ್ದೀರಾ. ಏನು ವಿಚಾರ ಏನಂತಂದರೆ, ಪಂಚಾಯತಿ ಮಳಿಗೆ ಐವತ್ತೆರಡು ಮಳಿಗೆಗಳು ಹರಾಜು ಮಾಡಲಿ, ಮರು ಹರಾಜು ಮಾಡಲಿ ಅನ್ನೋ ಉದ್ದೇಶದಿಂದ ಇವತ್ತು ನಾವು ಎಲ್ಲ ಕೌನ್ಸಿಲರ್ಸ್ಗಳು, ಸದಸ್ಯರುಗಳು ಮತ್ತು ಎಲ್ಲ ಸಂಘ ಸಂಸ್ಥೆಗಳು, ರೈತಪರ ಸಂಘಟನೆಗಳು ಇವತ್ತು ಎಲ್ಲ ಸೇರ್ಕೊಂಡು ಇವತ್ತು ಹೋರಾಟ ಮಾಡ್ತಾಯಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಸರ್ಕಾರದಿಂದ ಕ್ಲಿಯರಾಗಿ ಆದೇಶ ಆಗಿದೆ, ಕೋರ್ಟು ಕ್ಲಿಯರ್ ಆಗಿದೆ. ಯಾರು ಸ್ಟೇಟ್ ಇವರು ಯಾರೂ ಕೇವೆಟ್ ಹಾಕೊಂಡ ಇದಕ್ಕೆ ಏನು ಅಬ್ಜೆಕ್ಷನ್ಗೆ ಹೋಗ್ದಂಗೆ ಕೋರ್ಟು ಕ್ಲಿಯರಾಗಿ ಹೇಳಿದೆ, ನೀವು ಅವ್ರನ್ನ ಖಾಲಿ ಮಾಡಿಸಿ ನೀವು ಬೇರೆಯವ್ರಿಗೆ ಮರು ಹರಾಜು ಮಾಡಿ ಅಂತ ಹೇಳ್ಬಿಟ್ಟು ಕೋರ್ಟು ಕ್ಲಿಯರಾಗಿ ಹೇಳಿದೆ. ಇಲ್ಲಿನ ಅಧಿಕಾರಿಗಳು, ಇಂಜಿನಿಯರ್ ಆಗಿರ್ಬೋದು, ನಮ್ಮ ಚೀಫ್ ಆಫೀಸರ್ ಆಗಿರ್ಬೋದು, ಅವರಿಂದ ಮೇಲ್ಪಟ್ಟೆ ಅಧಿಕಾರಿಗಳಿರ್ಬೋದು, ಆ ಕಾನೂನಿಂದ ಆದೇಶನ ಉಲ್ಲಂಘನೆ ಮಾಡಿ ಅವ್ರಿಗೆ ಬೇ ಅವಕಾಶ ಮಾಡಿಕೊಟ್ಟಿದೆ. ಅವ್ರು ಹಾಗೆ ಮುಂದುವರೆದು ಹೋಗ್ತಾರೆ. ಹೆಚ್ಚು ಕಮ್ಮಿ ನಮಗೆ ಬುದ್ಧಿ ಬರೋಕ್ಕಿಂತ ಮತ್ತು ನಾವು ಹುಟ್ಟಕ್ಕಿಂತ ಮುಂದೆ ಮಾಡ್ತಾರೆ. ಒಬ್ಬೊಬ್ಬರು ಹೆಸರಲ್ಲಿ ಮೂರು ಮೂರು ಮಳಿಗೆ, ನಾಲ್ಕು ನಾಲ್ಕು ಮಳಿಗೆ ಇದೆ. ಅದೆಲ್ಲ ಹೋಗ್ಲಿ, ಅವ್ರ ಪರಂಪರೆ ಹೋಗಿ ಎರಡನೇ ಎರಡನೇ ಜನ್ರೇಷನ್ನು, ಮೂರನೇ ಜನ್ರೇಷನ್ನು, ಈಗ ನಾಲ್ಕನೇ ಜನ್ರೇಷನಲ್ಲಿ ವ್ಯವಹಾರಗಳು ನಡೀತಾ ಇದ್ದಾವೆ. ಯಾಕೆ ಬೇರೆ ಅವ್ರಿಗೆ ಯಾರಿಗೂ ಅವಕಾಶ ಕೊಡಬಾರ್ದೆ? ಯಾಕೆ ಸರ್ಕಾರ ಆದೇಶ ಮಾಡಿದ್ರು, ಕಾನೂನು ಆದೇಶ ಮಾಡಿದ್ರು ಇವರು ಖಾಲಿ ಮಾಡ್ಸೋಕೆ ಕಾರಣ ಏನು? ಈ ವಿಚಾರಕ್ಕೆ ನಾವು ಇಲ್ಲಿ ಖಾಲಿ ಮಾಡಿಸಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತಕ್ಕ ನಮ್ಮ ಹೋರಾಟ ಮಾಡೇ ಮಾಡ್ತೀವಿ. ಮತ್ತು ಅದಲ್ದಲೆ ಇದ್ರೊಳಗಡೆ ಆಂಧ್ರದಿಂದ, ತಮಿಳ್ನಾಡಿಂದ, ಕೇರಳದಿಂದ ಬಂದು ಹುಳಿಯಾರಲ್ಲಿ ಪಂಚಾಯತಿ ಮಳಿಗೆಗಳಲ್ಲಿ ಅಂಗಡಿ ಮಾಡ್ಕೊಳಕ್ಕಾಗ್ತದೆ. ಇಲ್ಲಿನ ಸ್ಥಳೀಕರಿಗೆ ಸ್ಥಳೀಕರು ಸುಮಾರು ವರ್ಷದಿಂದ ಹುಟ್ಟು ಬೆಳೆದಿರೋ ರೈತರಿದ್ದಾರೆ, ಹೋರಾಟಗಾರರ ಮಕ್ಕಳಿದ್ದಾರೆ, ದಲಿ ದಲಿತರಿದ್ದಾರೆ, ಹಿಂದುಳಿದವರು ಇದ್ದಾರೆ, ಅವ್ರಿಗೆ ಅವಕಾಶ ಕೊಡೋದು ಬೇಡವಾ? ಯಾವುದೋ ಯಾವುದೋ ಒಂದು ಯಾರೋ ಇದು ಮಾಡಿದ್ದಕ್ಕೆ ಇವತ್ತುವರೆಗೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಇದು ಕಾನೂನು ರೀತಿಯಿಂದ ದಯವಿಟ್ಟು ಸರ್ಕಾರ ಈಗೇನು ಅಧಿಕಾರಿಗಳಿದಾರೋ ಅಧಿಕಾರಿಗಳಿಗೆ ಆದೇಶ ಮಾಡಿದ್ರು ಅದು ಉಲ್ಲಂಘನೆ ಮಾಡಿ ಅಧಿಕಾರಿಗಳು ಬೇರೆ ಯಾರಿಗೋ ಒಬ್ರಿಗೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಹಂಗೆ ಜನ ಟ್ಯಾಕ್ಸ್ ಕಟ್ಟಿರೋ ದುಡ್ಡಲ್ಲಿ ಪಂಚಾಯತಿ ಮಳಿಗೆ ಕಟ್ಟಿರೋದು ಜನಗಳು ಉಪಯೋಗಕ್ಕಾಗ್ಲಿ ಅಂತ ಕಟ್ಟಿರೋದು. ಯಾವುದೋ ಒಂದು ವರ್ಗ, ಯಾರೋ ಒಂದು ಬಲಿಷ್ಠರಿಗೆ ಇವತ್ತು ಅಧಿಕಾರದಲ್ಲಿ ಕುಂತಿದ್ದಾರೆ. ಅವರು ಹೋದ್ರೆ ನಮ್ಮಲ್ಲೇ ಗಲಾಟೆ ಮಾಡ್ತಾರೆ, ನಮ್ಮಲ್ಲೇ ದೌರ್ಜನ್ಯ ಮಾಡ್ತಾರೆ. ಏ ನಿಮ್ಮ ಲಾರಿ ಹತ್ತಿಸ್ತೀವಿ, ನಿಮ್ಮ ಬೈಕ್ ಹತ್ತಿಸ್ತೀವಿ, ಹುಷಾರಾಗಿರ್ರಿ ಅಂತ ಹೇಳಿ ಅಂತ ಪರಿಸ್ಥಿತಿ ಬಂದೋಗಿದೆ. ದಯವಿಟ್ಟು ಇದು ನಾವು ಮುಂದಿನ ಹೋರಾಟ ನಾನು ತುಂಬಾ ಸೂಕ್ಷ್ಮವಾಗಿ ತಗೊಂಡಿದೆ, ತುಂಬಾ ಹೋರಾಟ ದೊಡ್ಡ ಮಟ್ಟಕ್ಕಾಗ್ತದೆ. ದಯವಿಟ್ಟು ಅವರಾಗ ಅವ್ರು ಖಾಲಿ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಅದು ಯಾವ ಪರಿಸ್ಥಿತಿ ಆದ್ರೂ ಸರ್ಕಾರಿ ಅಧಿಕಾರಿಗಳು ಅದನ್ನ ಗಮನ ತಗೊಂಡು ಅವ್ರು ಖಾಲಿ ಮಾಡಿಸ್ಬೇಕು ಅಂತ ಈ ಮೂಲಕ ನಾನು ಕೇಳ್ತೇನೆ.
ಇಷ್ಟೇ ಏನು ಪಟ್ಟಣ ಪಂಚಾಯಿತಿ ಸಂಬಂಧಪಟ್ಟಂತ ಮಳಿಗೆಗಳು ಏನಿದೆಯೋ ಅದು ವಂಶ ಪಾರಂಪರ್ಯವಾಗಿ ಬರ್ತಾ ಇದೆ, ಅದು ಬಹಿರಂಗ ಹರಾಜಾಗಬೇಕು ಅನ್ನತಕ್ಕಂಥ ಉದ್ದೇಶವನ್ನ ಇಟ್ಟು ಇಲ್ಲಿ ಬಹಳ ಅರ್ಥಗರ್ಭಿತವಾದಂತಹ ಉತ್ತಮವಾದ ವಾತಾವರಣ ವಾತಾವರಣವುಳ್ಳಾದಂಥ ಸೂಕ್ಷ್ಮಗೊಂದ ಚಳುವಳಿಯನ್ನು ಮಾಡಿದ್ದಾರೆ. ಇದು ಬಹಳ ಸೂಕ್ಷ್ಮವಾಗಿದೆ ಇವತ್ತಿಗೆ.
ಈಗ ಹಿಂದೆ ತೊಂಬತ್ತು ತೊಂಬತ್ತೊಂದರ ಸಾಲಿನಲ್ಲಿ ಹರಾಜಾಗಿದ್ದು ಐದು ವರ್ಷ ಅವಧಿ ಮುಗಿದು ಎಷ್ಟು ವರ್ಷ ಆಯ್ತು? ಸಂಬಂಧಪಟ್ಟಂತ ಪಂಚಾಯತ್ ಆಫೀಸರ್ಗಳು ಯಾಕೆ ಗಮನ ತಗೊಂಡಿಲ್ಲ? ನೆಕ್ಸ್ಟ್, ಇಲ್ಲಿನ ನಗರವಾಸಿ ಪಟ್ಟಣವಾಸಿಗಳು ಆಗಾಗ್ಗೆ ಗಮನಿಸ್ತಲೇ ಇದ್ದಾರೆ. ಮತ್ತೆ ಅಲ್ಲಿಂದ ಬಂದಂತ ಚುನಾಯಿತ ಪ್ರತಿನಿಧಿಗಳು ಸಹ ಅವ್ರ ಬಗ್ಗೆ ಗಮನಿಸ್ತಾ ಇದ್ದಾರೆ. ಇವತ್ತು ಮಕ್ಕಳದೇ ಹಾಲು ಒಯ್ಯಲ್ಲ ಅಂತಾರೆ, ಇವರು ಬಂಬಡಿ ಬಡ್ಕಂದ್ರು ಕೇಳ್ತಾ ಇಲ್ವಲ್ಲ. ಈ ಪಟ್ಟಣ ಪಂಚಾಯತ್ ವ್ಯವಸ್ಥೆ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಆಡಳಿತ ಏನ್ ಮಾಡ್ತಿದೆ? ನಾಚಿಕೆ ಆಗ್ಬೇಕು ನೋಡ್ರಿ ಇದು. ಹಿಂಗಾಗಿ ಇವತ್ತು ಮೋರಿಗಳೆಲ್ಲ ತುಂಬಿದಾವೆ, ಕಸಕಡ್ಡಿ ತುಂಬಿದೆ, ಕೊಳಕು ನಾರ್ತವೆ, ಸೊಳ್ಳೆಗಳಾಗಿದ್ದಾವೆ, ಡೇ ಡೆಂಗಿ ಜ್ವರ ಇಡೀ ರಾಜ್ಯಾದ್ಯಂತ ಆರ್ಭಟಿಸ್ತಾ ಇದೆ. ಇವತ್ತು ಕೆಲಸ ಮಾಡಕ್ ದುಡ್ಡಿಲ್ಲ. ಇಲ್ಲಿ ಹೇಳ್ತಾರೆ, ನಾನು ಕೇಳಿದ್ದೀನಿ, ಅಯ್ಯೋ ಪಂಚಾಯತಿ ಮೆಂಬರ್ಗಳೆಲ್ಲ ದೋಚ್ತಾ ಇದ್ದಾರೆ ಕಣಪ್ಪ ಪಟ್ಟಣ ಪಂಚಾಯತಿಯರು ಅಂತ. ಅಲ್ಲಿ ಆದಾಯ ಇರ್ತಕ್ಕಂಥದ್ನೆಲ್ಲ ಒಂದ್ ಸೈಡ್ ಬಿಟ್ಕೊಂಡು ಕೂತಿದ್ದೀರಿ. ಹಿಂಗಾಗಿ ತಕ್ಷಣ ಇವತ್ತು ನಾ ರೈತ ಸಂಘದವನು ಒಬ್ಬ ವಿರೋಧಿಸಬಹುದು. ರೈತ ಸಂಘದವ್ರು ಏನ್ರಿ ಕೇಳಕ್ಕಂತೂ ನಾವು ಫ್ಲೈಟ್ ತಡಿತೀವಿ ಹೋಗಿ, ದೇಶದ ಖಾಲಿ ಆಗ್ತಕ್ಕಂಥದ್ದು ಫ್ಲೈಟ್ ಬಂದ್ರು ತಡಿತೀವಿ. ಹಿಂದೆ ನಂಜುಂಡಸ್ವಾಮಿಯವರು ಹೊರದೇಶದಿಂದ ಬರ್ತಕ್ಕಂಥ ವಸ್ತುಗಳನ್ನ ನಮ್ಮ ದೇಶಕ್ಕೆ ಬಿಡದಲ್ಲಿ ಬಿಡದಂಗೆ ಸಮುದ್ರಗಳಲ್ಲಿ ಆ ವಸ್ತುಗಳು ಹಿಡಿದು ಸಮುದ್ರಕ್ಕೆ ಹಸ್ತಿದ್ದಾರೆ. ಅಂಥ ಗರಡಿಲಿ ನೋಡ್ತಿದ್ದಾರೆ ನಾವು. ಒಂದ್ ವೇಳೆ ರೈತ ಸಂಘದರೇ ಕೇಳದೈತೆ, ಅದು ಶಬ್ದನೇ ಬರ್ಕೊಡ್ದು. ನಾನು ಡಿ ಸಿ ಹತ್ರ ಮಾತಾಡ್ತೀನಿ ಹೋಗಿ, ಇದು ಎಲ್ಲರ ಸ್ವತ್ತು, ಇದು ಒಬ್ಬರಿ ಈ ಗೆದ್ದಿರ್ತಕ್ಕಂಥ ಪಟ್ಟ ಪಟ್ಟಣ ಪಂಚಾಯತಿ ಮೆಂಬರ್ಗಳದಲ್ಲ, ಈಗ ಅಲ್ಲಿ ಸೈನ್ ಹಾಕಂತ ಪಿ ಡಿ ಆಫೀಸರ್ದಲ್ಲ, ಇದು ಇಲ್ಲಿ ತೆರಿಗೆ ಕಟ್ಟತಕ್ಕಂಥ ಸ್ವತ್ತು. ಹಾಗಾಗಿ ಕಡಿಮೆ ಜನದಲ್ಲಿ ಕೂತ್ಕೊಂಡು ಬಹಳ ಅರ್ಥಗರ್ಭಿತವಾಗಿ, ನ್ಯಾಯವಿನಯವಾಗಿ, ಸೂಕ್ಷ್ಮವಾಗಿ ಇಂಥ ಒಂದು ಚಳುವಳಿಯನ್ನು ಇಟ್ಟಿದ್ದಾರೆ. ನಾನು ಬಹಳ ಸಂತೋಷ ಪಡ್ತಿದ್ದೀನಿ. ಏನ್ ಕೋರ್ಟ್ ಆದೇಶ ಆಗಿದೆ ಅದರಂತೆ ತಕ್ಷಣ ಪಟ್ಟಣ ಪಂಚಾಯತ್ ಆಫೀಸರು ಜಿಲ್ಲಾ ಪ ಜಿಲ್ಲಾ ತಂದ್ಕೊಂಡು ತಕ್ಷಣ ಬಹಿರಂಗ ಹರಾಜುಪಡಿಸ್ಬೇಕು. ನೆಕ್ಸ್ಟ್ ಪ್ರತಿ ಜನಾಂಗದವ್ರಿಗೂ ಅನುಕೂಲ ಆಗ್ಬೇಕು. ಇದುವರೆಗೂ ಮಾಡ್ತಕ್ಕಂಥದ್ದು ನಾವು ಒಪ್ಪಲ್ಲ, ಇದುವರೆಗೂ ಕೇಳಲಿರಲಿಲ್ಲ. ಇವತ್ತು ಹೊಸ ಹೊಸದಾಗಿ ಇವತ್ತು ನ್ಯೂ ಮಾಡ್ರೇಷನ್ ಇದೆ, ಪ್ರತಿಯೊಬ್ಬರಿಗೂ ಕೇಳೋ ಅವಕಾಶ ಇದೆ. ಪಾರ್ಲಿಮೆಂಟಲ್ಲಿ ತಪ್ಪು ನಡೀತಕ್ಕಂಥದ್ದು ಇಲ್ಲೇ ಕೇಳ್ತಕ್ಕಂಥ ಶಕ್ತಿ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಹಂಗಾಗಿ ಪ್ರತಿಯೊಬ್ಬರಿಗೂ ಎಲ್ಲ ಜನಾಂಗದವ್ರಿಗೂ ಆ ಮಳಿಗೆಗಳನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಅತಿ ಶೀಘ್ರದಲ್ಲಾಗ್ಬೇಕು. ಇಲ್ಲದೆ ಹೋದ್ರೆ ಇವತ್ತೇನೋ ಗಂಭೀರವಾಗಿ ಆಗಿರ್ತಕ್ಕಂಥ ಚಳುವಳಿಯನ್ನ ಉಗ್ರ ರೂಪವಾಗಿ ಆ ಸ್ವರೂಪಗೊಳ್ತಕ್ಕಂಥ ವ್ಯವಸ್ಥೆಗೆ ನೀವು ತಳ್ಳಬೇಡ್ರಿ ಅಂತ ಜಿಲ್ಲಾ ಆ ಅಧಿಕಾರಿಗಳಿಗೆ ನಾನು ಖಡಕ್ ಎಚ್ಚರಿಕೆ ಕೊಡೋದ್ರ ಮುಖಾಂತರ ಇಲ್ಲಿ ಸೇರ್ತಕ್ಕಂಥ ಎಲ್ಲರಿಗೂ ನಮ್ಮ ಆ, ನಮಸ್ಕಾರಗಳನ್ನ ವಂದಿಸ್ತೀನಿ.
ಜನವೇ ನುಗ್ಗಿ ಹಾಕ್ತಾರೆ.
ಅಲ್ಲಿ ಹರಾಜು ಮಾಡೋ ಟೈಮಲ್ಲಿ ಏನಾಗಿದೆ, ಹೈಕೋರ್ಟ್ಗೆ ಹೋಗ್ಬಿಟ್ಟು ಅವ್ರು ಸ್ಟೇ ತಂದಿದ್ರು. ಹೈಕೋರ್ಟಲ್ಲಿ ಈಗ ಏನೋ ಸ್ಟೇ ವೆಕೆಟ್ ಆಗಿದೆ, ಹರಾಜು ಮಾಡಬೇಕು ಅಂತ. ಹರಾಜು ಮಾಡ್ಬೇಕಂತ ಬಂದಾಗ ಏನಾಯ್ತು, ನಮ್ಮ ಕೌನ್ಸಿಲ್ ಬಾಡಿನಲ್ಲೇ ನಾವು ಮೀಟಿಂಗ್ ಅಂತ ಸಬ್ಜೆಕ್ಟ್ ತಂದಾಗ ಅದು ಕೆಲವು ಮಳಿಗಳು ಶಿಥಿಲವಾಗಿದೆ, ಅದನ್ನು ಸ್ವಲ್ಪ ರಿಪೇರಿ ಮಾಡಿಸಿ ಆಕ್ಷನ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮೀಟಿಂಗ್ ಕೌನ್ಸಿಲ್ ಬಾಡಿನಲ್ಲಿ ರೆಜುಲೇಷನ್ ಆಗಿದೆ. ಆ ಬೇಸ್ ಆಧರಿಸಿ ನಾವು ಏನು ಮಾಡಿದ್ದೀವಿ, ಈಗ proposal D U D C ಕಳಿಸಿದ್ದೀವಿ. ಈ ಥರ ಮಳಿಗಳು ಶಿಥಿಲವಾಗಿರೋದ್ರಿಂದ ಹನ್ನೆರಡು ವರ್ಷಗಳ ಕಾಲ ನಾವು ಹರಾಜು ಕೊಡಬೇಕಾಗಿದೆ. ಆ ಮಳಿಗಳನ್ನ ರಿಪೇರಿ ಮಾಡಿಸೋದಕ್ಕೆ ನಮಗೆ ಟೆಕ್ನಿಕಲ್ ಸ್ಯಾಂಕ್ಷನ್ ಮತ್ತೆ ಆಡಳಿತಾತ್ಮಕ ಅನುಮೋದನೆ ಕೊಡಿ ಅಂತಂದೇಳ್ಬಿಟ್ಟು ನಾವು ಲೆಟ್ರ್ ಮಾಡಿದ್ದೀವಿ. ಅದು ಸ್ವಲ್ಪ ಏನೋ ಎ ಡಬ್ಲ್ಯೂ ಲಾಗಿನಿಂದ ಸ್ವಲ್ಪ ಕರೆಕ್ಷನ್ ಇದೆ, ಸರಿ ಮಾಡಿ ಕಳಿಸಿ ಅಂತ ಬಿಟ್ಟು ವಾಪಸ್ ಹಾಕಿದ್ದಾರೆ. ಅದನ್ನು ಸರಿ ಮಾಡಿ ಕಳಿಸ್ತಾ ಇದೀವಿ ಈಗ. ಅದನ್ನ ಕಳಿಸಿ ರೆಡಿ ಮಾಡಿಸಿ ಅದನ್ನ ಅದನ್ನ ಅಪ್ರೂವಲ್ ತಗೊಂಡು ನಾವು ಟೆಂಡರ್ ಕರೆದು ರಿಪೇರಿ ಮಾಡಿಸ್ತೀವಿ. ಅದ್ರ ಜೊತೆಗೆ ಈಗ ಆಲ್ರೆಡಿ ನಾವು ಏನಾಗಿದೆ, ಬಾಕಿ ಇರೋ ಅಂಗಡಿ ಬಾಡಿಗೆನೆಲ್ಲ ವಸೂಲಿ ಮಾಡೋದು ಕ್ರಮ ತಗೊಂಡಿದ್ದೀವಿ. ಹದಿನೈದು ದಿವಸದ ವಸೂಲಿ ಮಾಡ್ತಾ ಇದೀವಿ. ಹದಿನೈದು ದಿವಸದಲ್ಲಿ ಆಲ್ರೆಡಿ ಹದಿನೈದು ಲಕ್ಷ ರೂಪಾಯಿ ವಸೂಲಿ ಆಗಿದೆ. ಈಗ ನಾವು ಅವ್ರಿಗೆ ನೆನ್ನೆನೂ ಹೋಗಿ ಹೇಳಿದೀವಿ, ನೋಡಿ ನಿಮ್ಗೆ ಅವಧಿ ಮುಗ್ದಿದೆ, ನೀವು ನಮ್ಗೆ ಹ್ಯಾಂಡ್ ಓವರ್ ಮಾಡ್ಕೊಡಿ, ರಿಪೇರಿ ಮಾಡಿಸ್ಬೇಕು ಅಂತ ನಮ್ಮ ಸಿಬ್ಬಂದಿ ಕಳಿಸಿ ಅವ್ರಿಗೆ ಹೇಳಿ ಅವ್ರ ಕಡೆಯಿಂದ ಬಾಡಿಗೆ ವಸೂಲಿ ಮಾಡೋಂಥ ಕೆಲಸ ಮಾಡಿದೀವಿ. ನಿನ್ನೆ ಹೋಗ್ಬಿಟ್ಟು ಮೂರು ದಿವಸ ಟೈಮ್ ಕೊಟ್ಟಿದ್ದಾರೆ ಅವ್ರಿಗೆ, ಏನೋ ನೀವು ಮೂರು ದಿನದೊಳಗೆ ಬಾಕಿ ಇರೋದನ್ನೆಲ್ಲ ಕಟ್ಬಿಟ್ಟು ಖಾಲಿ ಮಾಡಿ ನಮ್ಗೆ ಹ್ಯಾಂಡ್ ಓವರ್ ಮಾಡಿ ಅಂತ.